ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಸತೀಶ್. ನಾವಿವತ್ತು masala puri ಹೆಂಗೆ ಮಾಡೋಣ ಅಂತ ಕಲ್ತ್ಕೊಳ್ಳೋಣ. ಏನಂತೀರ ಫ್ರೆಂಡ್ಸ್? ಹೆಂಗೆ ಬರ್ತಾಯಿದೆ ನನ್ನ ವೀಡಿಯೋಸ್? ಚೆನ್ನಾಗಿ ಬರ್ತಾಯಿದೆ ಅನಿಸುತ್ತೆ, ನೀವು ಹೇಳ್ಬೇಕು ನನಗೆ. ಸೊ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಕ್ಚುಲಿ ಚಾನೆಲ್ ಉದ್ದೇಶ ಏನು ಅಂದರೆ ಮನೆ ಮನೆ ಊಟ ಅಂತ. ಬಟ್ ನಾವು ಮನೆ ಮನೆ ಮಾಡ್ತಾಯಿಲ್ಲ, ಒಂದೇ ಕಡೆ ಮಾಡ್ತಾಯಿದ್ದೀನಿ. ಏನಕ್ಕಂದರೆ ನಿಮಗೂ ಬೋರ್ ಆಗಬಾರ್ದು. ಅದಕ್ಕೆ ನಾನು ನಮ್ಮ ಫ್ರೆಂಡ್ ಅಂಗಡಿಯಲ್ಲೇ ಎಲ್ಲ ಥರ ಐಟಮ್ಸ್ ತಿಂಡಿ ಏನು ಮಾಡ್ತಾಯಿದ್ದಾರೋ ಅದನ್ನು ಪ್ರಿಪರೇಷನ್ ನಿಮಗೆ ಹೆಂಗೆ ಮಾಡೋದು ಅಂತ ತಿಳಿಸ್ಕೊಡ್ತಾಯಿದ್ದೀನಿ. ಎಲ್ಲರಿಗೂ ಗೊತ್ತಿರುತ್ತೆ, ಬಂದಿರುತ್ತೆ, ಎಲ್ಲರಿಗೂ ಬರುತ್ತೆ. ಬಟ್ ನಮ್ಮ ಚಾನೆಲ್ ಪರವಾಗಿ ನಿಮಗೆ ತೋರಿಸ್ಕೊಡ್ತಾಯಿದ್ದೀನಿ. ಸೊ ನೀವು ಕಮೆಂಟ್ ಮಾಡಿ. ನೀವು ಸ್ಪೆಷಲಾಗಿ ಸಾಂಬಾರು ಮಾಡ್ಬೋದು, ಸ್ಪೆಷಲಾಗಿ ಹಾಗಲಕಾಯಿ ಪಲ್ಯ ಮಾಡ್ಬೋದು, ಸ್ಪೆಷಲಾಗಿ ಟೊಮಾಟೊ ಕರಿ ಮಾಡ್ಬೋದು. ಸ್ಪೆಷಲ್ ಅಂದರೆ ಏನು, ಮಟನ್, ಚಿಕನ್, ಎಗ್ ಅಂತಲ್ಲ. ಟೊಮಾಟೊ ಚಟ್ನಿ ಮಾಡೋದು ಸ್ಪೆಷಲೇ, ಈರುಳ್ಳಿ ಪಲ್ಯ ಮಾಡೋದು ಸ್ಪೆಷಲೇ. ಓಕೆ ವಿಯರ್ಸ್, ಸೊ ನಿಮ್ಮನೆ ಸ್ಪೆಷಲ್ ಏನು ನಿಮಗೆ ಜಾಸ್ತಿ ಇಷ್ಟ? ಹೋಗೋಣ, ಪಾನಿಪುರಿ ಮಸಾಲ ಹೆಂಗೆ ಮಾಡೋಣ ತಿಳ್ಕೊಳ್ಳೋಣ ಇವತ್ತು, ವಿತ್ ಇಂಗ್ರೀಡಿಯೆಂಟ್ಸ್, ಏನೇನು ಮಸಾಲೆ ಯೂಸ್ ಆಗುತ್ತೆ ಅದರಲ್ಲಿ. ಓಕೆ ವಿಯರ್ಸ್, ಹೋಗೋಣ ಬನ್ನಿ. ಸೊ ಇವತ್ತು ನಮ್ಮ ವ್ಯೂವರ್ಸ್ಗೆ ಏನು ಕಲ್ಸ್ಕೊಡ್ತಾ ಇದ್ದೀರಾ?
ಸರ್ masala puri ಹೆಂಗೆ ಮಾಡೋದು ಅಂತ ಕಲಿಸ್ಕೊಡ್ತೇನೆ ಸರ್. masala puri.
Masala puri.
ಹಾಂ, masala puri
Okay, super sir. So ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹೆಂಗೆ ಸರ್?
ಸರ್. ಮಸಾಲ, ಗರಂ ಮಸಾಲ ಐಟಮ್, ಕಡ ಗರಂ ಮಸಾಲ ಎಲ್ಲ ಐಟಮ್ ಬರ್ಬೇಕು ಸರ್. ಅದಕ್ಕೆ
ಓಕೆ, ಸೊ ಎಲ್ಲ ನಿಮ್ಮ ಹತ್ರ ಇದೆಯಾ?
ಎಲ್ಲ ನಮ್ಮ ಹತ್ರ ಇದೆ ಸರ್.
ನಮ್ಮ ವ್ಯೂವರ್ಗೆಲ್ಲ ತೋರಿಸ್ತೀರಾ?
ಎಲ್ಲ ನಿಮ್ಗೆ ತೋರಿಸ್ತೇನೆ. ಹಾಂ, ತೋರಿಸ್ತೀನಿ sir.
Okay okay sir. So ನೋಡೋಣ ಇಂಗ್ರೀಡಿಯೆಂಟ್ಸ್.
ಹಾಂ, ನೋಡುವ ಸರ್.
ಸೊ ಒಂದೊಂದೇ ಹೆಸರು ಹೇಳಿ ಸರ್.
ಸರ್, ಇದು ಗುಂಟೂರು ಮೆಣಸಿಕಾಯಿ, ಇದು ಗುಂಟೂರು ಮೆಣಸು.
ಗುಂಟೂರು ಮೆಣಸಿನ್ಕಾಯಿ. Okay sir.
ಇದು ಬ್ಯಾಡಗಿ ಮೆಣಸು.
ಬ್ಯಾಡಿಗೆ ಮೆಣಸಿನ್ಕಾಯಿ ಒಣಗಿರೋದು
ಹಾಂ, ಇದು ಬ್ಯಾಡಗಿ ಮೆಣಸಿನ್ಕಾಯಿ ಇದು. ಹಾಂ, ಒಣಗಿರೋದು. ಅದು ಒಣಗಿರೋದು ಫ್ರೈ ಮಾಡ್ಬೇಕು, ಸ್ವಲ್ಪ ರೋಸ್ಟ್ ಇದು ಮಾಡಬೇಕು.
ಫ್ರೈ ಮಾಡಬೇಕು. ಓಕೆ.
ಹಾಂ, ಇದು ಕೊತ್ತಂಬರಿ ಕಾಳು, ಧನಿಯಾ.
ಧನಿಯಾ. ಹಾಂ, ಓಕೆ.
ಹಾಂ, ಕೊತ್ತಂಬರಿ ಕಾಳು ಇದು. ಜೀರಿಗೆ.
ಜೀರಿಗೆ,
ಇದು ವೈಟ್ ಎಳ್ಳು, ಬಿಳಿ ಎಳ್ಳು.
ವೈಟ್ ಎಳ್ಳು. ಓಕೆ.
ಹಾಂ, ಇದು ಸರ್ ಮರಾಠಿ ಮೊಗ್ಗು ಇದು.
ಮರಾಠಿ ಮೊಗ್ಗು.
ಹಾಂ, ಇದು ಚಕ್ಕೆ.
ಓಕೆ. ಚಕ್ಕೆ,
ಇದು ಚಕ್ಕೆ. ಇದು ಸ್ಟಾರ್ ಫೂಲ್.
Star flower.
ಹಾಂ, ಇದು ಮೊಗ್ಗು ಪರಿಮಳಕ್ಕೆ ಇದು ಬಾತ್ ಬೇಕು ಸರ್.
Okay okay.
Star pool ಇದು.
ಇದು ಬಂದು ಅನಾನಸ್ ಹೂವು ಸರ್.
Okay sir.
ಇದು ಅನಾನಸ್ ಹೂವು ಇದು.
ಅನಾನಸ್ ಹೂವು.
ಹಾ, ಇದು ಕಲ್ಲುವ, ಕಲ್ಲುವ ಅಂತ ಬರ್ತದೆ ಇದು.
ಓಕೆ. ಕಲ್ಲು ಹೂವು.
ಇನ್ನೊಂದು ಕಲ್ಲುವ. ಹಾ, ಪಲಾವ್ಗೆಲ್ಲ ಹಾಕ್ತಾರಲ್ಲ ಸೇಮ್.
ಪಲಾವ್ ಮಸಾಲ ಬರುತ್ತೆ. ಹೌದು.
ಇದು ಲವಂಗ.
ಲವಂಗ. ಓಕೆ.
ಇದು ಜಾಯ್ಕಾಯಿ ಬಂದು ಜಾಯ್ಕಾಯಿ ಇದು.
ಜಾಯ್ಕ. ಓಕೆ.
ಹಾ, ಇದು ಪಲಾವ್ ಎಲೆ ಇದು.
ಪಲಾವ್ ಎಲೆ.
ಹಾ, ಇದು ಸೋಂಪು.
ಸೋಂಪು. ಓಕೆ.
ಹಾ, ಪಡೆ ಸೋಂಪು. ಇದು ಕಸಕಸೆ, ಕಸಕಸೆ ಇದು.
ಗಸಗಸೆ. ಇದು ಕಚ್ಚಾನಾ?
ಹಾ,
ಓಕೆ.
ಅದು ಮಸಾಲೆ ರುಬ್ಬುವಾಗಿದ್ದು ಹಾಕೊಳ್ಬೇಕಿದು.
ಪುದೀನ. ಓಕೆ.
ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಕೊತ್ತಂಬರಿ ಸೊಪ್ಪು ಇದು.
ಓಕೆ.
ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕಾಳುಮೆಣಸು.
ಓಕೆ. ಬೆಳ್ಳುಳ್ಳಿ, ಶುಂಠಿ, ಕಾಳುಮೆಣಸು.
ಇದು ಕಾಳುಮೆಣಸು ಸ್ವಲ್ಪ ಜಾಸ್ತಿ ಹಾಕೊಳ್ಬೇಕು ಮಸಾಲಾ ಪುರಿಗೆ, ಕಲರ್ ಇದು ಬರ್ಲಿಕ್ಕೆ ಟೇಸ್ಟಿಗೆ.
ಓಕೆ.
ಇದು ಚನ್ನದಾಲ್ ಅಂದೇಳಿ. ಇದು ಮಸಾಲಾನ ತಿಕ್ ಮಾಡ್ಲಿಕ್ಕೆ ಕೊಡುತ್ತೆ, ತಿಕ್ ಮಾಡಿ ಕೊಡುತ್ತೆ ಇದು ನಿಮ್ಗೆ.
ಚೆನ್ನಾದ. Okay okay.
Okay sir.
ಆಮೇಲೆ ತೆಂಗಿನಕಾಯಿ.
ಇದು ತೆಂಗಿನಕಾಯಿ.
ಸೊ ಇದೆಲ್ಲ ಕಚ್ಚಾ ಮಸಾಲಾಗೆ ಬೇಕಲ್ವ ಸರ್?
ಇದೆಲ್ಲ ಕಚ್ಚಾ ಮಸಾಲ, ಇದೆಲ್ಲ ಕಚ್ಚಾ ಮಸಾಲ ಸರ್ ಪೂರ
ಓಕೆ ಓಕೆ. ಸೊ ಇದೆಲ್ಲ ಒಣಗಿರೋದು ಪೌಡರ್ ಮಾಡ್ಬಿಟ್ಟು ಇಟ್ಕೊಳ್ಳೋದು.
ಒಣಗಿರೋದು. ಇದೆಲ್ಲ ಇಟ್ಕೊಳ್ಳೋದಲ್ಲ ಕಾಯಿ. ಇದೆಲ್ಲ ಒಟ್ಟಿ ಮಿಕ್ಸ್ ಮಾಡಿ ರುಬ್ಬೋದು, ರುಬ್ಬೇಕು ಸರ್ ನಾವು ಇದು.
ಓಕೆ ಓಕೆ ಓಕೆ.
ಇದೆಲ್ಲ ಒಟ್ಟಿ ಮಿಕ್ಸ್ ಮಾಡಿ ರುಬ್ಬಿ ಇದು ಮಸಾಲ ಮಾಡ್ಕೊಳ್ಬೇಕು.
ಸರಿ ಸರಿ ಸರಿ. ಸೊ ಮಾಡೋಣ.
ಹಾ, ಮಾಡೋದು ಸರ್. ಓಕೆ,
ಸೊ ಎಲ್ಲ ಮಿಕ್ಸ್ ಮಾಡೋದು ಒಂದೇ ಸರಿ.
ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು ಸರ್. ಇದು
ಎಲ್ಲ ಮಿಕ್ಸ್ ಮಾಡಿಕೊಂಡು ಗ್ರೈಂಡ್ ಮಾಡ್ಬೋದು.
ಗ್ರೈಂಡ್ ಮಾಡ್ಬೇಕು ಸರ್. ಇದೆಲ್ಲ ಬೆಳ್ಳುಳ್ಳಿ ಗಿಳ್ಳುಳ್ಳಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಕಟಿಂಗ್ ಮಾಡ್ಕೊಂಡು ಪುದೀನ ಎಲ್ಲ ಹಾಕಿ ಮಿಕ್ಸ್ ಮಾಡಿ, ಎಲ್ಲ ಮಿಕ್ಸ್ ಮಾಡಿ ರುಬ್ಬಕ್ಕೆ ಹಾಕ್ಬೇಕು.
ಎಲ್ಲ ಜೊತೆಯಲ್ಲೇ ಮಿಕ್ಸ್ ಮಾಡ್ಬಿಡೋದು. ಆನಿಯನ್ ಗೀನಿಯನ್ coconut.
Onion ಗಿನಿಯನ್ ಎಲ್ಲ ಇದು ಕಟಿಂಗ್ ಮಾಡಿ, ಕೊಬ್ಬರಿ ಕೊಕೊನಟ್ ಎಲ್ಲ ಕ್ಲೀನ್ ಮಾಡಿ ಇದು ಮಾಡಿ ಕಟಿಂಗ್ ಮಾಡಿ ಹಾಕ್ಬೇಕು ಇದಕ್ಕೆ ಮನೆ ಮಸಾಲೆ ಗ್ರೈಂಡ್ ಮಾಡಿ.
Okay sir, grind ಮಾಡಿ.
ಓಕೆ ಸರ್,
ಸೊ ಎಲ್ಲ ಇದರಲ್ಲಿ ಗ್ರೈಂಡ್ರಲ್ಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಡೋದು.
ಮಿಕ್ಸ್ ಮಾಡ್ಕೊಳ್ಬೇಕು ಸರ್. ಇದಾಗಿದ್ಬಿಟ್ಟು ನೋಡಿ ಗ್ರೈಂಡ್ ಆಯ್ತು ಸರ್.
ಸೊ ಗ್ರೈಂಡ್ ಆಯ್ತು ಇವಾಗ.
ಇದು ಫುಲ್ ಕಲರ್ ಬಂದ್ಬಿಡುತ್ತೆ.
ಸೊ ಈ ತರ ಕಲರ್ ಬಂದ್ಬಿಡುತ್ತೆ.
ಎರಡು ಕಲರ್ ಗಿಲರ್ ಏನು ಯೂಸ್ ಸ್ಮೂತ್, ಒಂದೊಂದು ಸ್ಮೂತ್ ಆಗಿ ಗ್ರೈಂಡ್ ಮಾಡ್ಬೇಕು ಇದನ್ನ.
ಸ್ಮೂತ್ ಆಗಿ ಗ್ರೈಂಡ್ ಮಾಡಬೇಕು. ಓಕೆ,
ಇಲ್ಲಿ ನೋಡಿ, ಕೈಯಲ್ಲಿ ಸಿಗಬಾರ್ದು ಅದು.
ಸರಿ ಸರಿ ಸರಿ.
Okay sir.
So ಇದು ಎಷ್ಟು ಪ್ಲೇಟ್ ಪಾನಿಪುರಿಗೆ ಸರ್ ಇದು?
ಇದೊಂದು ಪ್ಲೇಟ್ ಸರ್ 100 ಪ್ಲೇಟಿಗೆ ಆಗುತ್ತೆ.
100 ಪ್ಲೇಟ್ಗೆ.
ಹಾ, 100 100 ಹಿಂಗೆ ಬೇಲ್ಪುರಿಗೆಲ್ಲ ಬೇಕಾಗತ್ತಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಬೋದು.
ಓಕೆ ಓಕೆ. ಸೊ ನಾವು ಮನೆಯಲ್ಲಿ ಮಾಡ್ಕೊಬೇಕಾದ್ರೆ ಸ್ವಲ್ಪ ಮಾಡ್ಕೊ.
ಈ ಎಷ್ಟು ಮಸಾಲೆ ಇದೆ ಸ್ವಲ್ಪ ಕಮ್ಮಿ ಹಾಕೊಂಡು ಮಾಡ್ಕೊಳ್ಬೋದು ನೀವು.
Okay okay. So masala puri ಮಾಡೋ ಪ್ರಾಸೆಸ್ ಏನು ಮಂಜುನಾಥ್ ಅವರೇ?
ಇಲ್ಲ ಸರ್, ಎಣ್ಣೆ ಹಾಕೊಳ್ಬೇಕು ಸ್ವಲ್ಪ,
ಓಕೆ, ಒಂದು ಬಾಣಲಿ ತಗೊಂಡು ಎಣ್ಣೆ ಹಾಕೊಂಡು.
ಎಣ್ಣೆ ಹಾಕೊಳ್ಬೇಕು ಸ್ವಲ್ಪ. ಎಣ್ಣೆ ಹಾಕೊಂಡು ಸ್ವಲ್ಪ ಕಸ್ತೂರಿ ಮೇಥಿ ಹಾಕೊಳ್ಬೇಕು.
ಕಸ್ತೂರಿ ಮೇಥಿ, ಫಸ್ಟ್ ಕಸ್ತೂರಿ ಮೇಥಿ ಹಾಕೋ,
ಕಸ್ತೂರಿ ಮೇಥಿ ಇಲ್ಲಿ ನೋಡಿ, ಕಸ್ತೂರಿ ಮೇಥಿ ಸ್ವಲ್ಪ ಫ್ರೈ ಕಸ್ತೂರಿ ಮೇಥಿ ಹಾಕೊಳ್ಬೇಕು. ಅದ ನಂತರ ನಾವು ರುಬ್ಬಿದ್ ಮಸಾಲ ಸರ್, ಇಲ್ಲಿ ನೋಡಿ ರುಬ್ಬಿರೋ ಮಸಾಲ.
ರುಬ್ಬಿರೋ ಮಸಾಲ. ಓಕೆ, ಸೊ ಅದು ಬೇಯ್ಬೇಕಾ?
ಬೇಯ್ಬೇಕು ಸರ್, ಹಸಿ ಸ್ಮೆಲ್ ಪೂರ ಹೋಗ್ಬೇಕು ಇದರಲ್ಲಿ. ಸ್ಲೋ ಆಗಿ ಬೇಯ್ದು ಹಸಿ ಸ್ಮೆಲ್ ಎಲ್ಲ ಹೋಗ್ಬೇಕು ಸ್ವಲ್ಪ ಇದಕ್ಕೆ. ಅದು ಬೇಯಿಸುವಾಗ ಕಲ್ಲುಪ್ಪನ್ನ ಹಾಕೊಳ್ಬೇಕು, ಕಲ್ಲುಪ್ಪು. ಇದು ನಮ್ಗೆ ಎಷ್ಟು ನಮ್ಮ ಅಳತೆ ಇದು ನಮ್ಗೆ ಗೊತ್ತಿರ್ತದೆ, ಎಷ್ಟು 100 ಪ್ಲೇಟಿಗೆ ಎಷ್ಟು ಹಾಕ್ಬೇಕಂತ ಹೇಳಿ ಸರ್.
ಕಲ್ಲುಪ್ಪು ಮಾತ್ರ ಹಾಕ್ಬೇಕಾ?
ಕಲ್ಲು ಉಪ್ಪು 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 ಯಾವ್ದಾದ್ರು ನಡೀತದೆ.
ಸೊ ನಿಮ್ಮ ಟೇಸ್ಟ್ ಪ್ರಕಾರ.
ಸ್ಲೋ ಉರಿ ಬೇಯಿಸ್ಬೇಕು ಸರ್ ಇದನ್ನ. ಸ್ಲೋ ಉರಿಯಲ್ಲಿ ಅದು ಹಸಿ ಸ್ಮೆಲ್ ಪೂರ ಹೋಗ್ಬೇಕು ಅದು.
ಸೊ ನೀರು ಮಿಕ್ಸ್ ಮಾಡಬೇಕಾ ಇವಾಗ?
ನೀರು ಮಿಕ್ಸ್ ಮಾಡ್ಬೇಕು ಸರ್ ಇದಕ್ಕೆ.
ಸೊ ನಿಮಗೆ 100 ಪ್ಲೇಟ್ಗೆ ಎಷ್ಟು ಬೇಕೋ?
100 ಪ್ಲೇಟಿಗೆ ಎಷ್ಟು ಬೇಕಾ ನೀರು ಎಷ್ಟು ಮಿಕ್ಸ್ ಮಾಡ್ಕೊಳ್ಬೇಕು ಇದಕ್ಕೆ.
Okay okay. So ಮನೇಲಿ ಮಾಡ್ಕೊಬೇಕಾದ್ರೆ
ಮನೇಲಿ ಮಾಡ್ಕೊಳ್ಳೋದು ಸರ್ ನಿಮ್ಗೆ ಎಷ್ಟು ಬೇಕು ಅಷ್ಟೇ, ನಿಮ್ಮ ಅಳತೆ ಎಷ್ಟು ಇರ್ತದೆ ತಿಕ್ ಮಾಡ್ಕೊಳ್ಳೋದು ಹಿಂಗೆ ಆ ಟೈಪ್ ಎಲ್ಲ ಬರ್ತದೆ.
ಸೊ ಇದು ಫುಲ್ ಬೇಯ್ಬೇಕು ಇವಾಗ,
ಬೇಯ್ಬೇಕು, ಇದು ಫುಲ್ ಒಂದು ಕೊದಿ ಬರ್ಬೇಕು ಫುಲ್.
ತಿಕ್ಕಾಗಬೇಕು.
ತಿಕ್ಕಾಗಲ್ಲ, ತಿಕ್ಕಾಗೋದು ನಾವು ಆಮೇಲೆ ಇದು ಹಾಕ್ಬೇಕು ಐಟಮ್.
Okay
ಇದು ಬೇರೆ ಐಟಮ್ ಬರ್ಲಿಕ್ಕೆ ಬಾಕಿ ಇದೆ ಇದಕ್ಕೆ.
okay okay.
ಇದು ಜಸ್ಟ್ ಈಗ ಬಾಯ್ಲ್ ಆಗಬೇಕು ಇದನ್ನು water.
So friends, boil ಆಗ್ತಾ ಇದೆ. ಸೊ ಆಲ್ಮೋಸ್ಟ್ ಇದು ಮಸಾಲ ಪಾನಿ, masala puri ಮಸಾಲ. ಮಂಜುನಾಥ್ ಅವರೇ, ಇದಕ್ಕಿನ್ನೇನಾದ್ರು ಹಾಕ್ಬೇಕಾಗುತ್ತಾ?
ಇನ್ನು ಹಾಕ್ಬೇಕು ಸರ್, ಕಟ್ಲೆಟ್ ಹಾಕ್ಬೇಕು ಸರ್ ಅದಕ್ಕೆ.
ಇನ್ನು ಕಡಲೆ ಹಿಟ್ಟು ಹಾಕ್ಬೇಕಾ?
ಕಟ್ಲೆಟ್ ಹಾಕ್ಬೇಕು ಸರ್. ಥಿಕ್ನೆಸ್ ಬರ್ಲಿಕ್ಕೆ ಹಾಕ್ಬೇಕು, ಥಿಕ್ನೆಸ್ ಬರ್ಲಿಕ್ಕೆ.
ಸೊ ಕಡಲೆ ಹಿಟ್ಟು ಥಿಕ್ನೆಸ್ ಬರೋಕ್ಕಾಗಲ್ಲ.
ಥಿಕ್ನೆಸ್ ಬರ್ಲಿಕ್ಕೆ ಹಾಕ್ಬೇಕು ಸರ್ ಅದನ್ನ.
ಓಕೆ, ಸೊ ಅದನ್ನ ಹೆಂಗೆ ಪ್ರಿಪೇರ್ ಮಾಡೋದು?
ಹೇಳ್ತೀನಿ ನೋಡಿ, 1 ಮಿನಿಟ್ ನೋಡಿ ಸರ್.
ಸೊ ಕಡಲೆ ಹಿಟ್ಟು ನೀರಲ್ಲಿ ನೆನೆಸ್ಕೋ.
ನೀರ್ ಮಾಡ್ಕೊಂಡು ಹಾಕೊಳ್ಬೇಕು ಸರ್, ಕಳ್ಕೊಂಡು ಕಟ್ಲೆಟಿನ ಸರ್.
ಓಕೆ, ಎಷ್ಟು ಹಾಕ್ಬೇಕು?
ಇದು ನಾನು ಹಾಕೋದು ಒಂದು 750 ಗ್ರಾಮ್ ಇದೆ, 750 ಗ್ರಾಮ್ ಇದೆ.
ಸೊ ನಮ್ಮ ಮನೇಲಿ ಎಷ್ಟು ಬೇಕೋ ಅಷ್ಟು ಸ್ವಲ್ಪ.
ಎಷ್ಟು ಬೇಕು ಅಷ್ಟು ಬೇಗ ಹಾಕೊಳ್ಬೇಕು ಸರ್ ನೀವು. ಇವಾಗ ತಿಕ್ ಬರುತ್ತೆ ಇಲ್ಲಿ ನೋಡಿ, ತಿಕ್ ಬಂದ ಇದು ಇನ್ನು ಕೊದಿಬೇಕು ಸರ್ ಇನ್ನು ಸ್ವಲ್ಪ.
Okay okay.
ಸೊ ಬಾಯ್ಲ್ ಆಯ್ತಾ ಮಂಜುನಾಥ್ ಅವರೇ?
ಬಾಯ್ಲ ಸರ್, ರೆಡಿ ಆಯ್ತು. masala puri ಮಸಾಲ ರೆಡಿ ಆಯ್ತು ಸರ್.
ಇದು masala puri ಮಸಾಲ ರೆಡಿ.
ರೆಡಿ ಆಗಿದೆ ಮಸಾಲ. ಕರೆಕ್ಟಾಗಿ ಹಿಂಗೆ ಕೂತ್ಕೊಳ್ಬೇಕು ಸರ್, ಥಿಕ್ನೆಸ್ ಬರ್ಬೇಕು. ಈ ಟೈಪ್ ಥಿಕ್ನೆಸ್ ಬರುತ್ತೆ ಕಟ್ಲೆಟ್ ಆಗೋದ ನಂತರ. ಇಲ್ಲಿ ನೋಡಿ, ಈ ಟೈಪ್ ಬರ್ತದೆ ಎಲ್ಲ. ಬೇಡಲ್ಲಣ್ಣ,
ಸೊ ಇದೆಲ್ಲ ಬೇಕಾಗಿರುತ್ತೆ ಫ್ರೆಂಡ್ಸ್ ಮಸಾಲೆ ಪುರಿ
ಖಾರ ಬೇಡ, ಸ್ವೀಟ್ ಮಾತ್ರ ಅಲ್ಲ
ವಿತ್ ನಾವು ಬೆಳಗ್ಗೆ ಮಾಡಿರೋ ಮಸಾಲೆ. ಮಂಜುನಾಥ್ ಅವರೇ, ಏನೇನು ಹಾಕ್ಬೇಕು ಮಸಾಲ ಪುರಿಗೆ?
ಸರ್. ಫಸ್ಟ್ ಸರ್ ಪೂರಿ ಹಾಕ್ಬೇಕು, ಪೂರಿ ಪೂರಿ ಅದೇ ಬಟಾಣಿ ಸರ್.
ಪೂರಿ, ಓಕೆ. ಸೊ ನಾವು ಪಾನಿಪುರಿಗೆ ಏನು ಪೂರಿ ಯೂಸ್ ಮಾಡ್ತೀವಿ ಅದನ್ನೇ.
ಅದೇ ಗಟ್ಟಿ ಪುರಿ, ಮಸಾಲ ಪುರಿಗೆ ಇದು ಪುರಿ ಬರುತ್ತೆ, ಪಾನಿಪುರಿಗೆ ಈ ಪುರಿ ಬರುತ್ತೆ ಸರ್.
ಓಕೆ.
ನಂತರ ಮಸಾಲೆ ಮಸಾಲೆ,
ಸೊ ನಾವು ಬೆಳಗ್ಗೆ ಮಾಡಿರೋ ಮಸಾಲೆ ಇದೇನೆ. ಓಕೆ.
ಈರುಳ್ಳಿ,
ಈರುಳ್ಳಿ,
ಟೊಮೆಟೊ,
ಟೊಮ್ಯಾಟೊ,
ಕಡಲೆ, ಕಾಂಗ್ರೆಸ್ ಕಡಲೆ ಬೀಜ, ಅವಲಕ್ಕಿ ಮಿಕ್ಸರ್, ಅವಲಕ್ಕಿ ಅವಲಕ್ಕಿ,
ಕಾಂಗ್ರೆಸ್ ಅವಲಕ್ಕಿ ಮಿಕ್ಸರ್, ಆಮೇಲೆ ಸೇವ್,
ಸೇವು,
ಆಮೇಲೆ ಕ್ಯಾರೆಟ್, ಆಮೇಲೆ ಕೊತ್ತಂಬರಿ.
ಕ್ಯಾರೆಟ್, ಕೊತ್ತಂಬರಿ. ಇದು ಸರ್ ರೆಡಿ ಆಯ್ತು sir masala puri.
So masala puri ready friends. ಇದೇ masala puri ಗೊತ್ತು ನಿಮಗೆ ಆದರೂ. ಓಕೆ VS, ನಾವಿವಾಗ masala puri ಟೇಸ್ಟ್ ಮಾಡೋಣ. ಮಂಜುನಾಥ್ ಅವರೇ, ಸೂಪರ್.